ನಮಸ್ಕಾರ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ palak pakoda ಯಾವ ರೀತಿ ಮಾಡಬೇಕಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ಪಾಲಕನ್ನು ತೊಳ್ಕೊಂಡು ನೀರಲ್ಲಿ ಚೆನ್ನಾಗಿ ಅದನ್ನು ಸಣ್ಣಂಗೆ ಹೆಚ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಬಿಡಿ. ಆಮೇಲೆ ಉಳ್ಳಾಗಡ್ಡಿನ ಸಣ್ಣಂಗೆ ಹೆಚ್ಕೊಳ್ಳಿ. ಉಪ್ಪು, ಖಾರ, ಸೋಡಾ ಪುಡಿ, ಆಮೇಲೆ ಅಕ್ಕಿ ಹಿಟ್ಟನ್ನು ಉಪಯೋಗಿಸಿದ್ದೀನಿ ಫ್ರೆಂಡ್ಸ್ ನಾನು ಇದರಲ್ಲಿ. ಬೇರೆ ಯಾವುದೇ ಕಡಲೆ ಹಿಟ್ಟಾಯಿತು, ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಏನೂ ಉಪಯೋಗಿಸಿಲ್ಲ. ಅಕ್ಕಿ ಹಿಟ್ಟನ್ನು ಮಾತ್ರ ಉಪಯೋಗಿಸ್ಕೊಂಡು ಈ ಒಂದು ಪಕೋಡಾನ ಮಾಡ್ತಾಯಿದ್ದೀನಿ. ಎಲ್ಲ ಐಟಮ್ಸ್ಗಳ ಒಂದು ನೇಮನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನಾನು ಟೈಪ್ ಮಾಡ್ತೀನಿ. ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಪಕೋಡ ಹದಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಫುಲ್ ನೀರು ಮಾಡ್ಕೊಬೇಡಿ, ಒಂದು ಸ್ವಲ್ಪ ಗಟ್ಟಿ ಇರಲಿ. ಯಾಕಂದರೆ ಎಣ್ಣೆಯಲ್ಲಿ ಅದನ್ನು ಹರ್ಕೊಂಡ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಎಣ್ಣೆಯಲ್ಲಿ ಈ ಥರ ಸಣ್ಣದಾಗಿ ಸಣ್ಣ ಸಣ್ಣದಾಗಿ ಬಿಟ್ಕೊಂಡು ಫ್ರೈ ಮಾಡಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿ ಇದನ್ನು ಸಾಸ್ ಜೊತೆ ತಿನ್ಬೋದು ಫ್ರೆಂಡ್ಸ್. ಸಾಯಂಕಾಲ ಸ್ನ್ಯಾಕ್ಸ್ ಐಟಮ್ಸ್ ಆಗಿ ನೀವು ಯೂಸ್ ಮಾಡ್ಬೋದು. ಬೇರೆ ಬೇರೆ ಐಟಮ್ಸ್ಗಳ ಒಂದು ರೆಸಿಪಿನ, ಸ್ನ್ಯಾಕ್ಸ್ ಐಟಮ್ಸ್ ಆಯಿತು, ಬೇರೆ ಬೇರೆ ಫುಡ್ಗಳ ಒಂದು ರೆಸಿಪಿನ ನನ್ನ ಚಾನಲಲ್ಲಿ ನೀವು ಸರ್ಚ್ ಮಾಡ್ಬೋದು. ನನ್ನ ಚಾನಲ್ ಹೆಸರು Shravya I.K ಅಂತೇಳಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Bye friends.